ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಿನ್ನೆ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ Big Breaking News ಒಂದು ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಈ ಸೆಕ್ಟರ್ಲಿ ಒಳ್ಳೆ ಗ್ರೋತ್ಗೆ ಅವಕಾಶ ಅಂತೂ ಖಂಡಿತ ಇದೆ. ಈ ಹಿಂದೆ ಕೂಡ ನಾನು ಈ ಸೆಕ್ಟರ್ ಬಗ್ಗೆ ಕವರ್ ಮಾಡಿದ್ದೀನಿ. ನಿನ್ನೆ ಸರ್ಕಾರದಿಂದ ಬಂದಿರುವಂತ ಗುಡ್ ನ್ಯೂಸ್ ಕೂಡ ತುಂಬಾನೇ ಪಾಸಿಟಿವ್ ಡೆವಲಪ್ಮೆಂಟ್ಗೆ ಕಾರಣ ಆಗ್ಬೋದು ಮುಂದಿನ ದಿನಗಳಲ್ಲಿ. ನೋಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಮುಂದುವರಿಯ ಮುಂಚೆ ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಈ Disclaimer ಅನ್ನ ಮನಸ್ಸಲ್ಲಿ ಇಟ್ಕೊಂಡೆ ವಿಡಿಯೋನ ಕಂಟಿನ್ಯೂ ಮಾಡಿ. ಹಾಗಾದ್ರೆ ಏನು ನಿನ್ನೆ ನ್ಯೂಸ್ ಬಂದಿರುವಂತದ್ದು? ಬಹುಶಃ ಈಗಾಗಲೇ ನೀವು ನ್ಯೂಸ್ ನ ಮೂಲಕ ನೋಡಿರ್ಬೋದು. ನಿನ್ನೆ ಭಾರತ ಸರ್ಕಾರದ ಕ್ಯಾಬಿನೆಟ್ ಮೀಟಿಂಗ್ ಇತ್ತು. ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಹಲವಾರು ನಿರ್ಧಾರಗಳನ್ನ ತಗೊಂಡಿದ್ದಾರೆ. ಇದರಲ್ಲಿ ಎಸ್ಪೆಷಲಿ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಸುದ್ದಿ ಬಂದಿದೆ. ಅದೇನು ಅಥವಾ ಯಾವ ಸೆಕ್ಟರ್ ಅದನ್ನ ನೋಡೋದಾದ್ರೆ ನೋಡಬಹುದು, Cabinet approves electronics component manufacturing scheme for making India Atmanirbhar in electronics supply chain. E M S sector ಅಂತ ಏನ್ ಕರಿತಾ ಇದೀವಿ ನಾವು, ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್, ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸರ್ಕಾರ ಒಂದು ಸ್ಕೀಮ್ ಅನ್ನು ಅನೌನ್ಸ್ ಮಾಡಿದೆ. ಅಂದ್ರೆ P L I scheme, production linked incentive schemes ಅಂತ ನಾವು ಈ ಹಿಂದಿನಿಂದನೂ ಕೂಡ ಕೇಳ್ಕೊಂಡು ಬಂದಿದ್ವಿ. ಸರ್ಕಾರ ಹಲವು ಸೆಕ್ಟರ್ಸ್ಗೆ ಈ ರೀತಿಯ ಸ್ಕೀಮ್ ಗಳನ್ನ ಕೊಟ್ಟಿದೆ. ಅಂದ್ರೆ ಈ ಸೆಕ್ಟರ್ ನ ಬೆಳೆಸಬೇಕು ಅಂತ ಪ್ರಯತ್ನ ಪಡ್ತಾ ಇದೆ ಸರ್ಕಾರ. ಸೆಕ್ಟರ್ ನ ಬೆಳೆಸಬೇಕು ಅಂತಂದ್ರೆ ಆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಇನ್ಸೆಂಟಿವ್ ಕೊಡೋ ಮೂಲಕ ಅವರುಗಳಿಗೆ ಟ್ಯಾಕ್ಸ್ ಬೆನಿಫಿಟ್ ಕೊಡೋದಾಗ್ಬೋದು, ಅಥವಾ ಅವರುಗಳಿಗೆ ಮಾರ್ಕೆಟ್ ಒದಗಿಸೋದಾಗ್ಬೋದು, ಇಂಟರ್ನ್ಯಾಷನಲ್ ಮಾರ್ಕೆಟ್ ಅನ್ನ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ. ಹಾಗೆ ಅವರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅನ್ನ ಸ್ಥಾಪನೆ ಮಾಡ್ಲಿಕ್ಕೆ ಸಹಾಯ ಮಾಡುವಂತದ್ದಾಗ್ಬೋದು. ಈ ನಿಟ್ಟಿನಲ್ಲಿ ಸಾಕಷ್ಟು ಅವಕಾಶಗಳನ್ನ ಸರ್ಕಾರ ಕೊಡ್ತಾ ಇದೆ. ಈ ಹಿಂದೆ ನಾವು ಈಗಾಗಲೇ ನೋಡಿದೀವಿ ಹಲವಾರು ಪಿ ಎಲ್ ಐ ಸ್ಕೀಮ್ಗಳನ್ನು ಕೂಡ, ಜೊತೆಗೆ ಅದರ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ನೋಡ್ತಾ ಇದೀವಿ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಸಂದರ್ಭದಲ್ಲಿ ಏನೆಲ್ಲ ಪಿ ಎಲ್ ಐ ಸ್ಕೀಮ್ಗಳು ಅನೌನ್ಸ್ ಆಗಿತ್ತು, ಅದರ ರಿಸಲ್ಟ್ಸ್ ಈಗ ಬರ್ಲಿಕ್ಕೆ ಶುರುವಾಗ್ತಾ ಇದೆ. ಹಾಗಾಗಿ ಈ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ ಅನೌನ್ಸ್ ಮಾಡಿರುವಂತಹ ಪಿ ಎಲ್ ಐ ಸ್ಕೀಮ್ ಏನಿದೆ, ಇದು ಮುಂದಿನ ದಿನಗಳಲ್ಲಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳಿಗೆ ಲಾಭವನ್ನ ತರುವಂತದ್ದೇ ಆಗಿರುತ್ತೆ. ಯಾಕೆ ಲಾಭವನ್ನ ತರುತ್ತೆ, ಹೇಗೆ ಲಾಭವನ್ನ ತರುತ್ತೆ ಅಂತ ನಾವು ನೋಡೋಣ. ನೋಡಬಹುದು, Scheme to help in developing a robust ecosystem by attracting large investments, global, domestic, in electronics component manufacturing ecosystem. ಅಂದ್ರೆ ಈ ಸೆಕ್ಟರ್ಗೆ ಸರ್ಕಾರ ಆದ್ಯತೆಯನ್ನ ಕೊಡ್ತಾ ಇದೆ ಅಂದಾಗ ಅಲ್ಲಿಗೆ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಬರ್ಲಿಕ್ಕೆ ಶುರು ಆಗುತ್ತೆ. ಅದು ಗ್ಲೋಬಲ್ ಇಂದ ಆಗ್ಬೋದು ಅಥವಾ ಡೊಮೆಸ್ಟಿಕ್ ಇಂದ ಆಗ್ಬೋದು. ಅಂದ್ರೆ ನಮ್ಮ ದೇಶೀಯವಾಗಿ ಇನ್ವೆಸ್ಟ್ ಮಾಡುವಂತ ಇನ್ವೆಸ್ಟರ್ಸ್ ಮುಂದೆ ಬರ್ಬೋದು ಅಥವಾ ಇಂಟರ್ನ್ಯಾಷನಲ್ ಲೆವೆಲ್ ಇನ್ವೆಸ್ಟರ್ಸ್ ಕೂಡ ಮುಂದೆ ಬರ್ಬೋದು. ಆ ರೀತಿಯ ಎಕೋ ಸಿಸ್ಟಮ್ ಅನ್ನ ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಬಿಲ್ಡ್ ಮಾಡುವಂತ ಅಥವಾ ಡೆವಲಪ್ ಮಾಡುವಂತ ಪ್ರಯತ್ನಕ್ಕೆ ಸರ್ಕಾರ ಕೈ ಹಾಕಿದೆ. ಇದರಿಂದ ನೋಡಬಹುದು, to attract investment of rupees fifty nine thousand three fifty crore, ಐವತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಅಟ್ರಾಕ್ಟ್ ಮಾಡುವಂತ ಟಾರ್ಗೆಟ್. ಜೊತೆಗೆ resulting in production of rupees four lakh fifty six thousand five hundred crore, ದೊಡ್ಡ ಮಟ್ಟದ ಪ್ರೊಡಕ್ಷನ್ ಟಾರ್ಗೆಟ್ ಜೊತೆಗೆ.
Additional direct employment of ninety one thousand six hundred percent to be generated. Direct ಆಗಿ ತೊಂಬತ್ತೊಂದು ಸಾವಿರಕ್ಕಿಂತ ಜಾಸ್ತಿ ಜಾಬ್ಸ್ ಕ್ರಿಯೇಟ್ ಆಗುವಂತ ಪ್ರಾಬಬಿಲಿಟಿಯನ್ನ ಸರ್ಕಾರ ಹೇಳ್ತಾ ಇದೆ, ಟಾರ್ಗೆಟ್ ಅನ್ನ ಹಾಕೊಳ್ತಿದೆ. ಇದು ಡೈರೆಕ್ಟ್ ಆಗಿ. ಇಂಡೈರೆಕ್ಟ್ ಆಗಿ ಇನ್ನು ಹಲವು ಜಾಬ್ಸ್ ಕ್ರಿಯೇಟ್ ಆಗ್ತವೆ, ಬಟ್ ಡೈರೆಕ್ಟ್ ಆಗಿ ಇಷ್ಟ ಆಗ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಕೊಡ್ತಿದ್ದಾರೆ. ನೋಡಬಹುದು, ಬೆನಿಫಿಟ್ಸ್ ನಾವೇನೀಗ ಹೆಡ್ಲೈನ್ ಗಳಲ್ಲಿ ನೋಡಿದ್ವಿ, ಅದೇ ಪಾಯಿಂಟ್ಸ್ ಇಲ್ಲೂ ಕೂಡ ಮೆನ್ಷನ್ ಆಗಿದೆ. ಹಾಗೆ ಯಾವೆಲ್ಲ ಪ್ರಾಡಕ್ಟ್ಸ್ ಗೆ ಸಂಬಂಧಪಟ್ಟಂತೆ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಅಂತಂದ್ರೆ ನೋಡಬಹುದು, sub assemblies, display module sub assembly. Display module ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಥವಾ ಅಸೆಂಬ್ಲಿ ಮಾಡುವಂತ ಕಂಪನೀಸ್ಗೆ ಕ್ಯಾಮರಾ ಮಾಡ್ಯೂಲ್ ಸಬ್ ಅಸೆಂಬ್ಲಿ ಇರುತ್ತೆ. ನಂತರ bare components, non surface mount devices ಅಥವಾ non S M D passive components for electronic applications, electro mechanicals for electronic applications, multilayer printed circuit board P C B, Li ion cells for digital applications excluding storage and mobility, ಹಾಗೆ enclosures for mobile I T hardware products and related devices. ನಂತರ ಸೆಲೆಕ್ಟೆಡ್ ಬೇರ್ ಕಾಂಪೊನೆಂಟ್ಸ್ ಕೂಡ ಇದೆ ನೋಡಬಹುದು. High density interconnect, modified semi additive process, flexible P C G, hybrid incentive ಅಲ್ಲಿ S M D passive components, ಹಾಗೆ supply chain ecosystem and capital equipment for electronic manufacturing capex incentive. ಅಂದ್ರೆ ಯಾವ ಕಂಪನಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅನ್ನ ಮಾಡುವಂತ ಅನೌನ್ಸ್ಮೆಂಟ್ ಮಾಡುತ್ತೋ ಅದಕ್ಕೆ ಇನ್ಸೆಂಟಿವ್ ಅನ್ನು ಕೊಡುವಂತ ಕೆಲಸವನ್ನ ಮಾಡುತ್ತೆ ಸರ್ಕಾರ. Parts, components used in manufacturing of sub assembly A and bare components B and C, capital goods used in electronics manufacturing including their sub assemblies and components. So ಈ ಎಲ್ಲ ಕಾಂಪೊನೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಈ ಸ್ಕೀಮ್ ಅಪ್ಲೈ ಆಗುತ್ತೆ. ಹಾಗೆ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಬಟ್ ಈ ಸೆಕ್ಟರ್ ನ ಬ್ಯಾಕ್ ಗ್ರೌಂಡ್ ಅನ್ನ ತಿಳ್ಕೊಂಡು ಮುಂದೆ ಹೋಗೋಣ. ಸೇಮ್ ಸರ್ಕಾರದ ವೆಬ್ಸೈಟ್ ನ ಡೇಟಾದಲ್ಲೇ ನಾವು ನೋಡೋಣ. ನೋಡೋದು, electronics is one of highest traded and fastest growing industries globally. ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇರುವಂತದ್ದು, ತುಂಬಾ ದೊಡ್ಡ ಮಟ್ಟದ ಬೇಡಿಕೆ ಕಂಡು ಬರ್ತಾ ಇರುವಂತಹ ಸೆಕ್ಟರ್ ಅಂತಂದ್ರೆ ಅದು ಎಲೆಕ್ಟ್ರಾನಿಕ್ಸ್ ಇತ್ತೀಚಿನ ದಿನಗಳಲ್ಲಿ. ಜೊತೆಗೆ ಇತ್ತೀಚಿನ ಗವರ್ನಮೆಂಟ್ ಸಪೋರ್ಟ್ ಏನಿದೆ ಈ ಸೆಕ್ಟರ್ಗೆ, ಅದು ಕೂಡ ಸಾಕಷ್ಟು ಕಾಂಟ್ರಿಬ್ಯೂಷನ್ ಅನ್ನು ಮಾಡ್ತಾ ಇದೆ. ಅದು ನಮ್ಮ ಎಕ್ಸ್ಪೋರ್ಟ್ಸ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋದು, the domestic production of electronic goods has increased from one point nine lakh crore in F Y two thousand fourteen fifteen to nine point five two lakh crore in F Y twenty three twenty four. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ ಅನ್ನೋದನ್ನ ನೋಡಬಹುದು ನೀವು ಇಲ್ಲಿ. ಒಂದು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಅಥವಾ ನಿಯರ್ಲಿ ಎರಡು ಲಕ್ಷ ಕೋಟಿ ಇದ್ದಂತ ಡೊಮೆಸ್ಟಿಕ್ ಪ್ರೊಡಕ್ಷನ್ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಒಂಬತ್ತೂವರೆ ಲಕ್ಷ ಕೋಟಿಗೆ ಬೆಳೆದಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ. So seventeen percent C A G R rate ಅಲ್ಲಿ ಬೆಳೀತಾ ಇದೆ. ಜೊತೆಗೆ ಎಕ್ಸ್ಪೋರ್ಟ್ಸ್ ಕೂಡ ನೋಡಬಹುದು. Exports of electronic goods have also increased from zero point three eight lakh crore, just zero point lakh crore ಇದ್ದಂತದ್ದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಈಗ ಎರಡು ಪಾಯಿಂಟ್ ನಾಲ್ಕು ಒಂದು ಲಕ್ಷ ಕೋಟಿ ತಲುಪಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ. ಇದು ಕೂಡ ನೋಡಬಹುದು, C A G R of more than twenty percent, twenty percent C A G R growth ನೋಡ್ಲಿಕ್ಕೆ ಸಿಗ್ತಾ ಇದೆ ಇಯರ್ಲಿ. ತುಂಬಾ ಒಳ್ಳೆ ಗ್ರೋತ್ ಈ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡೆ ಸರ್ಕಾರ ಈ ಸೆಕ್ಟರ್ಗೆ ಆದ್ಯತೆ ಕೊಡ್ತಾ ಇದೆ.
ಆದ್ಯತೆ ಕೊಡೋದ್ರಿಂದ ಈ ಸೆಕ್ಟರ್ ಬೆಳೆಯುತ್ತೆ. ಸೆಕ್ಟರ್ ಬೆಳೆದ್ರೆ ನಮ್ಮ ಎಕ್ಸ್ಪೋರ್ಟ್ಸ್ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಜೊತೆಗೆ ನಮ್ಮ ರಿಕ್ವೈರ್ಮೆಂಟ್ಸ್ ಕೂಡ ದೊಡ್ಡ ಮಟ್ಟದಲ್ಲೇ ಇದೆ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸ್ ವಿಚಾರದಲ್ಲಿ ನೋಡಿದ್ರೆ. ಸೊ ನಮ್ಮ ರಿಕ್ವೈರ್ಮೆಂಟ್ ಗೆ ತಕ್ಕಂತೆ ಕೂಡ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಜೊತೆಗೆ ಎಕ್ಸ್ಪೋರ್ಟ್ಸ್ ಕೂಡ ಮಾಡೋದ್ರಿಂದ ನಮ್ಮ ಟ್ರೇಡ್ ಡೆಫಿಸಿಟ್ ಕೂಡ ಕಡಿಮೆ ಆಗುತ್ತೆ ಎಕ್ಸ್ಪೋರ್ಟ್ಸ್ ಜಾಸ್ತಿ ಆದ್ರೆ. ಆ ನಿಟ್ಟಿನಲ್ಲಿ ಸರ್ಕಾರ ಪ್ರಯತ್ನವನ್ನ ಮಾಡ್ತಾ ಇದೆ. ಈಗ ಈ ಸ್ಕೀಮ್ ಅನೌನ್ಸ್ಮೆಂಟ್ ಕೂಡ ಬಂದಿರೋದು ಅದೇ ಕಾರಣಕ್ಕೆ. ನೋಡಬಹುದು, Cabinet approves electronic component manufacturing P L I scheme to outlay of rupees twenty two thousand nine hundred and nineteen crore. Nearly ಇಪ್ಪತ್ಮೂರು ಸಾವಿರ ಕೋಟಿ ನಿಯರ್ಲಿ ಇಪ್ಪತ್ಮೂರು ಸಾವಿರ ಕೋಟಿಯನ್ನ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳಿಗೆ ಇನ್ಸೆಂಟಿವ್ ಆಗಿ ಕೊಡುತ್ತೆ ಮುಂದಿನ ದಿನಗಳಲ್ಲಿ. ಅದಕ್ಕೆ ಸಾಕಷ್ಟು ಪ್ರೊಸೀಜರ್ಸ್ ಇರುತ್ತೆ. ಕಂಪನಿಗಳು ಅಪ್ಲಿಕೇಶನ್ ಹಾಕ್ಬೇಕು, ಅದರ ಕೆಪಾಸಿಟಿಯನ್ನ ಹಾಗೂ ಅಲ್ಲಿನ ಡೆವಲಪ್ಮೆಂಟ್ಸ್ ಗಳನ್ನ ಚೆಕ್ ಮಾಡ್ತಾರೆ. ಆ ನಂತರ ಇವರಿಗೆ ಕೊಡ್ಬೋದಾ ಇಲ್ವಾ ಅನ್ನೋದನ್ನ ಡಿಸೈಡ್ ಮಾಡುತ್ತೆ ಗವರ್ನಮೆಂಟ್. ಬಟ್ ಈಗಾಗಲೇ ಸಾಕಷ್ಟು ಕಂಪನಿಗಳಿಗೆ ಸಿಕ್ಕಿದೆ. ದೊಡ್ಡ ಮಟ್ಟದ ಟಾರ್ಗೆಟ್ ಅನ್ನು ಕೂಡ ಹಾಕೊಂಡಿದ್ದಾರೆ. ನಾಲ್ಕೂವರೆ ಲಕ್ಷ ಕೋಟಿ ಪ್ರೊಡಕ್ಷನ್ ಟಾರ್ಗೆಟ್ ಅನ್ನು ಹಾಕೊಂಡಿದ್ದಾರೆ. ಇದೆಲ್ಲಾನು ಅಚೀವ್ ಮಾಡಬೇಕು ಅಂತಂದ್ರೆ ಖಂಡಿತ ಕಂಪನಿಗಳು ಕನ್ಸಿಸ್ಟೆಂಟ್ ಆಗಿ ಕೆಲಸವನ್ನ ಮಾಡಬೇಕಾಗುತ್ತೆ. ಮಾಡಿದ್ರೆ ಅವ್ರುಗಳಿಗೂ ಕೂಡ ಲಾಭ ಇದ್ದೇ ಇರುತ್ತೆ. ಹಾಗಾದ್ರೆ ಯಾವೆಲ್ಲ ಕಂಪನೀಸ್ ಈ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲಸ ಮಾಡ್ತವೆ? ನಾನು ಈ ಹಿಂದೆ ಹಲವು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ ಈ ಸೆಕ್ಟರ್ ಬಗ್ಗೆ ಕೂಡ. ನೀವು in case electronic manufacturing stocks ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಹಲವಾರು ಶೇರುಗಳು ಬರ್ತವೆ. ನೋಡಬಹುದು, ಸಿರ್ಮಾ ಎಸ್ ಜಿ ಎಸ್ ಇದೆ, ಅವಳೋನ್ ಟೆಕ್ನಾಲಜೀಸ್ ಇದೆ, ಡಿ ಸಿ ಎಕ್ಸ್ ಸಿಸ್ಟಮ್ಸ್ ಇದೆ, ಕೇನ್ಸ್ ಟೆಕ್ನಾಲಜೀಸ್ ಇದೆ, ಪಿ ಜಿ ಎಲೆಕ್ಟ್ರೋಪ್ಲಾಸ್ಟ್ ಇದೆ, ಡಿಕ್ಸಾನ್ ಟೆಕ್ನಾಲಜೀಸ್ ಇದೆ, ಹ್ಯಾವೆಲ್ಸ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಹೀಗೆ ಸಾಕಷ್ಟು ಕಂಪನೀಸ್ ಇದಾವೆ. ನೀವು ಮಾಡ್ಬೇಕಾಗಿರೋದೇನಪ್ಪ ಅಂತಂದ್ರೆ ಇದರಲ್ಲಿ ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡಬೇಕು. ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡಿದಾಗ ಏನಾಗುತ್ತೆ, ರಿಸ್ಕ್ ಕಡಿಮೆ ಇರುತ್ತೆ, ರಿವಾರ್ಡ್ ಕೂಡ ನಮ್ಗೆ ಸಿಗುತ್ತೆ. ರಿಸ್ಕ್ ಜಾಸ್ತಿ ಇರುವಂತ ಕಡೆ ಹೋದಾಗ ಆ ಕಂಪನಿ ಖಂಡಿತ ಈ ಸ್ಕೀಮ್ ಗಳನ್ನ ಚೆನ್ನಾಗಿ ಬಳಸ್ಕೊಂಡು ಮುಂದುವರೆದ್ರೆ ಖಂಡಿತ ಲಾಭವನ್ನ ಕೊಡಬಹುದು, ಜೊತೆಗೆ ಮಲ್ಟಿಪಲ್ ಎಕ್ಸ್ ಅಲ್ಲಿ ರಿಟರ್ನ್ಸ್ ಅನ್ನ ಕೊಡಬಹುದು. ಬಟ್ ರಿಸ್ಕ್ ಜಾಸ್ತಿ ಇರುತ್ತೆ. ಹಾಗಾಗಿ ರಿಸ್ಕ್ ಬೇಡ ಅಂದ್ರೆ ಮಾರ್ಕೆಟ್ ಲೀಡರ್ಸ್ ಕಡೆ ಗಮನ ಕೊಡೋದು ಬೆಟರ್ ಆಗುತ್ತೆ. ಈಗಾಗಲೇ ಹಲವಾರು ಕಂಪನಿ ಈ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಿದ್ದಾವೆ. ನಾನು ಕೂಡ ಈ ಹಿಂದೆ ಡೀಟೇಲ್ ಆಗಿ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಇನ್ ಕೇಸ್ ನಿಮ್ಗೆ ಆ ವಿಡಿಯೋಗಳನ್ನ ನೋಡ್ಬೇಕು ಅಂತಂದ್ರೆ ನಮ್ಮ ಚಾನಲ್ ಅಲ್ಲಿ ಪ್ಲೇ ಲಿಸ್ಟ್ ಗೆ ಹೋದ್ರೆ ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ನೋಡಬಹುದು ಇಲ್ಲಿ. ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್ ಸುಮಾರು ತೊಂಬತ್ತಕ್ಕಿಂತ ಜಾಸ್ತಿ ವಿಡಿಯೋಸ್ ಇದೆ ಈ ಪ್ಲೇ ಲಿಸ್ಟ್ ಅಲ್ಲಿ. ಈ ಪ್ಲೇ ಲಿಸ್ಟ್ ಅಲ್ಲಿ ಚೆಕ್ ಮಾಡಿ, ಆಲ್ಮೋಸ್ಟ್ ಸ್ಪೆಸಿಫಿಕ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಹಲವಾರು ಸ್ಟಾಕ್ ಗಳ ಬಗ್ಗೆ ವಿಡಿಯೋಗಳು ಸಿಗುತ್ತೆ. ಒಂದ್ಸಲ ನೋಡಿ. ಹಾಗೆ ಈಗಾಗಲೇ ಕೆಲವು ಕಂಪನೀಸ್ ಬಗ್ಗೆ ಕೂಡ ಒಂದೊಳ್ಳೆ ಅಪ್ಡೇಟ್ಗಳು ಕೂಡ ಬಂದಿದೆ, ನೋಡಬಹುದು. Dixon set for camera, display module and mechanicals manufacturing under component P L I scheme. ನಾವೀಗ ತಾನೇ ನೋಡಿದ್ವಿ ಕ್ಯಾಮರಾ ಡಿಸ್ಪ್ಲೇ ಮಾಡ್ಯೂಲ್ ಗೆ ಸಂಬಂಧಪಟ್ಟಂತೆ ಸರ್ಕಾರ ಅನೌನ್ಸ್ಮೆಂಟ್ ಅನ್ನ ಮಾಡಿರುವಂತದ್ದನ್ನ. ಈಗಾಗಲೇ ಡಿಕ್ಸಾನ್ ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಖಂಡಿತ ಡಿಕ್ಸಾನ್ ಮುನ್ನೆಲೆಯಲ್ಲಿರುತ್ತೆ. ನಾವೇನ್ ಈಗ ನೋಡಿದ್ವಿ ಇಷ್ಟೆಲ್ಲ ಸೆಕ್ಟರ್ಸ್ ಇಲ್ಲಿ ಮೆನ್ಷನ್ ಮಾಡಿರುವಂತವು, ಈ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಕ್ಸ್ ಅನ್ನ ಐಡೆಂಟಿಫೈ ಮಾಡಿ, ಆ ಕಂಪನಿಗಳನ್ನ ಸ್ಟಡಿ ಮಾಡಿ, ಎಲ್ಲಿ ರಿಸ್ಕ್ ಕಡಿಮೆ ಇದೆಯೋ ಅಥವಾ ನಿಮ್ಮ ರಿಸ್ಕ್ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ರೆ ಖಂಡಿತ ಒಂದಷ್ಟು ಲಾಭ ಅಂತೂ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಹಾಗೆ ಚೆಕ್ ಮಾಡಿ. ಸಿರ್ಮಾ ಎಸ್ ಜಿ ಎಸ್ ಆಗ್ಬೋದು. ಇತ್ತೀಚೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಲಿಸ್ಟ್ ಆದಂತ ಕಂಪನಿ ಅನ್ಕೊಳ್ತೀನಿ ನಾನು. ಬಟ್ ಪೊಟೆನ್ಶಿಯಲ್ ಇರುವಂತದ್ದು ಕೇನ್ಸ್ ಟೆಕ್ ಆಗ್ಬೋದು, ಡಿ ಸಿ ಎಕ್ಸ್ ಸಿಸ್ಟಮ್ಸ್ ಕೂಡ, ಡಿಕ್ಸಾನ್ ಟೆಕ್ ಅಂತೂ ನಾವು ಅದರ ಬಗ್ಗೆ ಹೆಚ್ಚು ಮಾತಾಡುವಂತ ಅವಶ್ಯಕತೆ ಇಲ್ಲ, ಈಗಾಗಲೇ ಸಾಧಿಸಿದೆ ಆ ಕಂಪನಿ. ಇನ್ನು ಸಾಧನೆ ಮಾಡೋದ್ರಲ್ಲಿ ಮುನ್ನೆಲೆಯಲ್ಲಿ ನಿಲ್ತಾ ಇದೆ. ಸ್ಟಡಿ ಮಾಡಬಹುದು. ಪಿ ಜಿ ಎಲೆಕ್ಟ್ರೋಪ್ಲಾಸ್ಟ್ ಕೂಡ ಅಷ್ಟೇ. ಬಟ್ ಇತ್ತೀಚೆಗೆ ಸಖತ್ತು ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಮುಂದೆ ಕೂಡ ಅದೇ ರೀತಿ ರಿಟರ್ನ್ ಸಿಗುತ್ತಾ ಅನ್ನೋದನ್ನ ನೋಡ್ಕೊಂಡೆ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸ್ಟಡಿ ಮಾಡಿ. ನಂತರ ಇನ್ನು ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತಗೊಂಡಿದ್ದಾರೆ. ಎಸ್ಪೆಷಲಿ ಗವರ್ನಮೆಂಟ್ ಎಂಪ್ಲಾಯೀಸ್ಗೆ ಡಿ ಎ ಜಾಸ್ತಿ ಮಾಡಿದ್ದಾರೆ. ಟೂ ಪರ್ಸೆಂಟ್ ಜಾಸ್ತಿ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಈ ಕಾರಣದಿಂದ ಸೆಂಟ್ರಲ್ ಗವರ್ಮೆಂಟ್ ಎಂಪ್ಲಾಯೀಸ್ಗೂ ಕೂಡ ಒಂದಷ್ಟು ಬೆನಿಫಿಟ್ಸ್ ಅನ್ನ ಕೊಟ್ಟಿದ್ದಾರೆ. ನಂತರ ಅಗ್ರಿಗೆ ಸಂಬಂಧಪಟ್ಟಂತೆ ಕೂಡ ಕೆಲವು ಡಿಸಿಷನ್ಸ್ ಬಂದಿದೆ ನೋಡಬಹುದು. Cabinet approves nutrient based subsidy rates for Kharif twenty five. Phosphatic and potassic fertilizers ಗೆ ಸಂಬಂಧಪಟ್ಟಂತೆ ಕೂಡ ಕೆಲವು ನಿರ್ಧಾರಗಳನ್ನು ತಗೊಂಡಿದ್ದಾರೆ. ನೋಡೋಣ, ಈ ಎಲ್ಲ ಷೇರುಗಳನ್ನ ಸೋಮವಾರ ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಎಸ್ಪೆಷಲಿ ಈ phosphates and potassium fertiliser segment ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಹಾಗೂ ಈ ಇ ಎಂ ಎಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಎಸ್ಪೆಷಲಿ ಡಿಕ್ಸಾನ್ ಅಂತೂ ತುಂಬಾನೇ ಫೋಕಸ್ ಅಲ್ಲಿ ಇರುತ್ತೆ. ಅದನ್ನ ಬಿಟ್ರೆ ಕೇನ್ಸ್ಟೆಕ್, ಸಿರ್ಮಾ S G S, ಒಳ್ಳೋನ್ ಟೆಕ್ನಾಲಜೀಸ್, ಮೇಜರ್ ಕಂಪನೀಸ್ ಅನ್ನ ಸೋಮವಾರ ಅಬ್ಸರ್ವ್ ಮಾಡಬಹುದು. ಇದಕ್ಕೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಯಾಕೆಂತಂದ್ರೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅಪ್ಡೇಟ್ ಬಂದಿದೆ. ಹಾಗಾಗಿ ಸೋಮವಾರ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಚಾನ್ಸಸ್ ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಶೂರ್ ಅಂತ ಯಾರು ಹೇಳಕ್ ಆಗುದಿಲ್ಲ. ಒಂದೊಳ್ಳೆ ಅನೌನ್ಸ್ಮೆಂಟ್ ಬಂದಿದೆ. ಯಾವ ಕಂಪನಿ ಇದನ್ನ ಚೆನ್ನಾಗಿ ಬಳಸ್ಕೊಳ್ಳುತ್ತೋ ಆ ಕಂಪನಿಗೆ ಲಾಭ ಆಗುತ್ತೆ. ನೋಡೋಣ ಯಾವ ಕಂಪನಿ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡುತ್ತೆ ಅಂತ. ಸೋಮವಾರ ಈ ಎರಡು ಸೆಕ್ಟರ್ ನ ಫೋಕಸ್ ಮಾಡಬಹುದು, ಫರ್ಟಿಲೈಸರ್ ಹಾಗೂ ಇ ಎಂ ಎಸ್ ಸೆಕ್ಟರ್ ಅನ್ನ. ಬಹುಶಃ ಮಾರ್ಕೆಟ್ ಕೂಡ ಸೋಮವಾರ ಈ ಎರಡು ಸೆಕ್ಟರ್ ನ ಮೇಲೆ ಕಣ್ಣಿಟ್ಟಿರುತ್ತೆ. ಎಸ್ಪೆಷಲಿ ತುಂಬಾನೇ ಫೋಕಸ್ ಇರೋದು ಇ ಎಂ ಎಸ್ ಮೇಲೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.